ಲಂಚ ಪಡೆಯುತ್ತಿರುವಾಗ ಭಟ್ಕಳದ ಪುರಸಭಾ ಮುಖ್ಯಾಧಿಕಾರಿ ನೀಲ್ಕಂಠ ಮೆಸ್ತಾ ಸಿಕ್ಕಿಬಿದ್ದಿದ್ದಾರೆ. ಲಂಚ ಸ್ವೀಕರಿಸುತ್ತಿರುವಂತಹ ವೇಳೆ ರೆಡ್ ಹ್ಯಾಂಡ್ ಆಗಿ ಭಟ್ಕಳದ ಪುರಸಭೆಯ ಮುಖ್ಯಾಧಿಕಾರಿ ನೀಲಕಂಠ ಮೇಸ್ತಾ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಮೊಹಮ್ಮದ್ ಇಸ್ರೀದ್ ಎನ್ನುವವರು ನೀಡಿದ ದೂರಿನ ಆಧಾರದ ಮೇಲೆ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಹಾಗೂ ಪ್ರಭಾರಿ ಲೋಕಾಯುಕ್ತ ಡಿವೈಎಸ್ಪಿ ವಿನಾಯಕ್ ಬಿಲ್ಲವ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಒಳಚರಂಡಿಗೆ ವಿಷಯಕ್ಕೆ ಲಂಚ ಸ್ವೀಕರಿಸುತ್ತಿದ್ರು ಎಂದು ತಿಳಿದು ಬಂದಿದೆ. ಲೋಕಾಯುಕ್ತ ಪೊಲೀಸರು ಐವತ್ತು ಸಾವಿರ ಲಂಚ ಪಡೆಯುತ್ತಿದ್ದ ಮುಖ್ಯಾಧಿಕಾರಿ ನೀಲಕಂಠ ಮೆಸ್ತಾ ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಭಟ್ಕಳ ಪಟ್ಟಣದ ಕಿದ್ವಾಯಿ ರಸ್ತೆಯಲ್ಲಿರುವ ಹೊಸ ಮನೆಯ ಒಳಚರಂಡಿ ಸಂಪರ್ಕ ಪಡೆಯುವ ಸಲುವಾಗಿ ನಿರಪೇಕ್ಷಣಾ ಪತ್ರಕ್ಕಾಗಿ ಮೊಹಮ್ಮದ್ ಇಸ್ರಿದ್ ಎನ್ನುವವರು ಅರ್ಜಿಯನ್ನ ಸಲ್ಲಿಸಿದ್ರು. ನಿರಪೇಕ್ಷಣಾ ಪತ್ರ ನೀಡಲು ಮುಖ್ಯಾಧಿಕಾರಿ ಐವತ್ತು ಸಾವಿರ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಇಸ್ರಿದ್ ಅವರಿಗೆ ಅಧಿಕಾರಿಗಳಿಗೆ ನೀಡುವ ಹಣವನ್ನ ಮುಖ್ಯಾಧಿಕಾರಿಯವರ ವಾಹನ ಚಾಲಕ ಶಂಕರ್ ನಾಯ್ಕ್ ಎಂಬುವರಿಗೆ ನೀಡುವ ವೇಳೆ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ತಿಳಿದು ಬಂದಿದೆ. ಭಟ್ಕಳದ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ಕೆಲವು ತಿಂಗಳುಗಳ ಹಿಂದೆಯೇ ನೀಲ್ಕಂಠ ಮೆಸ್ತಾ ಕೆಲಸ ಮಾಡ್ತಾ ಇದ್ರು. ಭಟ್ಕಳ ಪುರಸಭಾ ವ್ಯಾಪ್ತಿಯಲ್ಲಿ ಒಳಚರಂಡಿ ಕಾಮಗಾರಿ ಬಿರುಸಾಗಿ ಸಾಗ್ತಾ ಇತ್ತು. ಈ ಒಳಚರಂಡಿ ಕಾಮಗಾರಿಗೆ ಐವತ್ತು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿರುವಾಗ ಮುಖ್ಯಾಧಿಕಾರಿ ಸಿಕ್ಕಿಬಿದ್ದಿದ್ದಾರೆ. ತಮ್ಮ ಕಚೇರಿಯಲ್ಲಿ ಲಂಚ ಪಡೆಯುತ್ತಿರುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದು, ಕಾರವಾರದ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ನೇತೃತ್ವದಲ್ಲಿ ದಾಳಿ ನಡೆದಿದೆ. ದೂರುದಾರರು ಹೇಳಿಕೆಯ ಪ್ರಕಾರ ನೀಲ್ಕಂಠ ಮೆಸ್ತಾ ಒಳಚರಂಡಿ ಜೋಡಣೆಗೆ ಮೂರು ಲಕ್ಷ ಲಂಚ ಕೇಳಿದ್ರು. ಈಗಾಗಲೇ ಎರಡು ಲಕ್ಷ ಹಣವನ್ನ ನೀಡಿದ್ರು. ಶುಕ್ರವಾರ ಐವತ್ತು ಸಾವಿರ ನೀಡಿದ್ದೇವೆ ಮತ್ತು ಇನ್ನು ಐವತ್ತು ಸಾವಿರ ಕೊಡುವುದು ಬಾಕಿ ಇತ್ತು ಎಂದು ತಿಳಿಸಿದ್ದಾರೆ. ದಾಳಿಯಲ್ಲಿ ಪ್ರಸಾದ್ ಪೆನ್ನೇಕರ್ ಹಾಗೂ ಇಪ್ಪತ್ತು ಜನ ಪಿಐ ಸಿಬ್ಬಂದಿಗಳು ಇದ್ದರು. Koojalli Times news, Bhatkal.